ಆಯುಷ್ ಇಲಾಖೆ ವಿಜಯನಗರ ಜಿಲ್ಲೆ ಹಾಗೂ ವಿವಿಧ ಯೋಗ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಯೋಗ ಅಭ್ಯಾಸವನ್ನು ಸರ್ಕಾರಿ ಪ್ರೌಢಶಾಲೆ ತಾಯಕನಹಳ್ಳಿಯಲ್ಲಿ ಮಕ್ಕಳಿಗೆ ಯೋಗ ಹಾಗೂ ಧ್ಯಾನ ಪ್ರಾಣಾಯಾಮಗಳಿಂದ ಆಗುವ ಉಪಯೋಗಗಳನ್ನು ಮಕ್ಕಳಿಗೆ ತಿಳಿಸಲಾಯಿತು. ಹಾಗೂ ಯೋಗ ಪ್ರಾಣಾಯಾಮದಿಂದ ಮಾನಸಿಕ ದೈಹಿಕ ದೃಢತೆ ಹೆಚ್ಚುತ್ತದೆ, ಯೋಗದಿಂದ ಆರೋಗ್ಯ, ಯೋಗ ಮಾಡಿ ರೋಗದಿಂದ ಮುಕ್ತರಾಗಿ ಹಾಗೂ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ಧ್ಯೇಯ ವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಾಕ್ಯದೊಂದಿಗೆ ಮಕ್ಕಳಿಗೆ ಯೋಗಾಭ್ಯಾಸ ಮಾಡಿಸುವ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಟಿ ಎಂ ಮಂಗಳ ವೈದ್ಯಾಧಿಕಾರಿಗಳು, ಆಯುಷ್ ಇಲಾಖೆ ಹಾಗೂ ಯೋಗ ಶಿಕ್ಷಕಿ ಸುನೀತಾ ಗುರುರಾಜ್ ಹಾಗೂ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಗುರುಗಳು ರಂಗಪ್ಪ, ದೈಹಿಕ ಶಿಕ್ಷಕರಾದ ಕರಿಯಣ್ಣ, ಸಹ ಶಿಕ್ಷಕರಾದ ರಮೇಶ್ ಸರ್, ಹಾಲಪ್ಪ, ನವೀನ್, ಎಂಜೆ ಕುಬೇರ್, ಶೀಲಾ, ವಿಶಾಲಾಕ್ಷಿ, ಸುಮಂಗ್ಲಾ ಹಾಗೂ ಆಯುಷ್ ಇಲಾಖೆ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯೋಗಾಭ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮಕ್ಕಳಿಗೆ ಸಿಹಿ ಹಂಚುವುದರ ಮೂಲಕ ಯೋಗಾಭ್ಯಾಸ ಕಾರ್ಯಕ್ರಮ ಮುಕ್ತಾಯ ಮಾಡಲಾಯಿತು. ವರದಿ ಡಿಎಂ ಈಶ್ವರಪ್ಪ, ಸಿದ್ದಾಪುರ್.
ಒಂದು ಭೂಮಿ, ಒಂದು ಭೂಮಿ, ಒಂದು ಆರೋಗ್ಯಕ್ಕಾಗಿ ಯೋಗ, ಒಂದು ಆರೋಗ್ಯಕ್ಕಾಗಿ ಯೋಗ, ಯೋಗದಿಂದ ಯೋಗದಿಂದ ಆರೋಗ್ಯ, ಆರೋಗ್ಯ, ಯೋಗದಿಂದ ಯೋಗದಿಂದ ಆರೋಗ್ಯ, ಆರೋಗ್ಯ. ವಾಚಂ ಮಲಂ ಶರೀರಸ್ಯ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿಃ. ಶಾಂತಿ ಶಾಂತಿ ಶಾಂತಿಃ. ಓಂ ಅಗ್ನಿಯೇ ನಮಃ. ಓಂ ವಾಯುವೇ ನಮಃ. ಓಂ ಆಕಾಶಾಯ ನಮಃ. ಓಂ ಪೃಥ್ವಿಯೇ ನಮಃ.
ಓಂ ಜಲವೇ ನಮಃ. ಮಾತಾ ಪಿತೃವೇ ನಮಃ. ಓಂ ಗುರುಭ್ಯೋ ನಮಃ. ಮುಂಬರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಒಂದು ಯೋಗಾಸನವನ್ನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಆಯುಷ್ ಇಲಾಖೆ ಇಲಾಖೆ ವತಿಯಿಂದ ಆಯುಷ್ ಇಲಾಖೆಯ ವತಿಯಿಂದ ನಾನು ಯೋಗ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆ ಒಂದು ಇಲಾಖೆಯ ಪರವಾಗಿ ಇವತ್ತು ನಿಮಗೆ ಯೋಗದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಸ್ಕೊಟ್ಟು ಕೆಲವು ಆಸನಗಳನ್ನ ಆಸನಗಳನ್ನ ಮಾಡಿಸ್ತೀವಿ. ಮಾಡ್ತೀರಲ್ವಾ? ಆಲ್ರೆಡಿ ನಿಮ್ ಟೀಚರ್ಸ್ ನಿಮಗೆ ಪ್ರತಿನಿತ್ಯ ತೋರ್.